ಸರ್, ಈಗ ನನ್ನ ಸಹೋದರ ಸಮಾನರಾದ, ನಿಜವಾಗ್ಲೂ ಸಹೋದರನೇ ಅಂತ ಅಂದ್ಕೊಳ್ಳಿ, ಆ, ನನ್ನ ಆತ್ಮೀಯ ಸ್ನೇಹಿತರು, ನನ್ನ ಹಿತೈಷಿಗಳು, ನನ್ನ ಬಂಧುಗಳು ಆದಂತಹ ಹರೀಶ್ ರವರ ಹುಟ್ಟುಹಬ್ಬ ಇವತ್ತು. ನಿಜಕ್ಕೂ ನಮಗೆಲ್ಲರಿಗೂ ಸಂತೋಷ ತರುವಂತಹ ಒಂದು ಕ್ಷಣಗಳು. ಎಲ್ಲ ನಾವು ಏನು ನಮ್ಮ ಸ್ನೇಹಿತರೆಲ್ಲ ಏನಿದ್ದೀವಿ, ಇವತ್ತು ಬೆಳಗ್ಗೆಯಿಂದನೇ ಅಂತ ಅನ್ಕೊತಾ ಇದ್ವಿ. ಬೇರೆ ಬೇರೆ ಕೆಲಸಗಳ ಒತ್ತಡದಿಂದ ಮತ್ತು ಹರೀಶ್ ಅವರು ಸಹ ದೇವಸ್ಥಾನಕ್ಕೆ ಹೋಗಿದ್ರಿಂದ ಈಗೆಲ್ಲರೂ ಸಹ ಬಂದಿದ್ದೀವಿ. ತುಂಬ ಖುಷಿಯಿಂದ ಅವರ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದೀವಿ. ಆ, ಇವತ್ತೊಂದು ದಿವಸ ಅಲ್ಲ, ಅವರು ಜೀವನ ಪರ್ಯಂತ ಆ, ಇದೇ ರೀತಿ ಖುಷಿ ಖುಷಿಯಾಗಿರಲಿ ಅಂತೇಳಿ ನಾವೆಲ್ಲರೂ ಹಾರೈಸಿದ್ದೀವಿ. ದೇವರು ಅವ್ರಿಗೆ ಒಳ್ಳೇದು ಮಾಡಲಿ, ಅವರಿಗೆ ಅವ್ರ ಕುಟುಂಬಕ್ಕೆ ಆ, ಎಲ್ಲ ಒಂದು ಸುಖ, ಸಂತೋಷ, ಶಾಂತಿನ ಕೊಡಲಿ, ಅವರ ಎಲ್ಲ ಇಷ್ಟಾರ್ಥಗಳು ನೆರವೇರಲಿ ಅಂತ ಇವತ್ತು ನಾವೆಲ್ಲರೂ ಕೇಳ್ಕೊಂಡಿದ್ದೀವಿ. ಅವ್ರಿಗೆ ಒಳ್ಳೇದಾಗತ್ತೆ, ಯಾಕಂದರೆ ತುಂಬ ಒಳ್ಳೆಯ ಉತ್ಸಾಹಿ ಯುವಕ. ಆ, ಅಂತಹ ಒಬ್ಬ ಯುವಕ ನನ್ನ ಒಂದು ಜೊತೆಯಲ್ಲಿರುವಂಥದ್ದು, ನನ್ನ ಒಬ್ಬ ತಮ್ಮನಾಗಿ ನನ್ನ ಜೊತೆಯಲ್ಲಿ ನಡೆಯುವಂಥದ್ದು ನನ್ನ ಅದೃಷ್ಟ ಅಂತಲೇ ಹೇಳಬೇಕು. ಇಂತಹ ಒಂದು ಆ, ನಮ್ಮ ಹರೀಶ್ ಅವ್ರಿಗೆ ಒಳ್ಳೇದಾಗಲಿ ಅಂತ ಈ ಮುಖಾಂತರ ನಾವೆಲ್ಲ ಕೇಳ್ಕೊಂಡಿದ್ದೀವಿ. ಗೊತ್ತಾಯ್ತಾ?
ವಿಡಿಯೋ ವಿಡಿಯೋ ಯಾರಾದರೂ ಮಾಡು.
ಕೇಕ್
ಇರು, ಇಲ್ಲಿ ವಿಡಿಯೋ ಮಾಡ್ತಾರೆ.
ಇದು ಕೊಡು.
ಎಲ್ಲ ಕಂಬ.
ಶಂಕರಾನಂದ್.